ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಕೃಷ್ಣ ಜನ್ಮಾಷ್ಟಮಿಯ ನಂತರ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ, ಅವರ ಆಶೀರ್ವಾದ ನಿಮಗೆ ಏನು ಸಿಗ್ತಾ ಇದೆ ಅಂತ ನೋಡೋಣ. ಕೃಷ್ಣ ಪರಮಾತ್ಮನನ್ನು ನೆನಪು ಮಾಡ್ಕೊಳ್ಳಿ. ಅವರು ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಇಲ್ಲಿ ಯಾರೋ ಕೃಷ್ಣನ್ ಥರ ಸುಂದರವಾಗಿರೋ ಗಂಡು ಪಾಪು ಬೇಕು ಅಂತ ಪ್ರೇಯರ್ ಮಾಡಿದ್ದೀರಾ, ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ತೀನಿ ಅಂತ ಅಂದ್ಕೊಂಡಿರುವಂಥವ್ರಿಗೆ ಒಂದು ಪಾಪು ಆಗೋ ಸಾಧ್ಯತೆ ಇದೆ. ಪಾಪು ಕೂಡ ಆಗುವಂಥದ್ದು, ಮುದ್ದಾಗಿರುವಂಥ ಪಾಪು ಕೂಡ ಆಗುತ್ತೆ ಅಂತ ಬಂದಿದೆ. ಯಾರೋ ಇಲ್ಲಿ ಕೃಷ್ಣ ಪರಮಾತ್ಮನ ಭಜನೆನ ಮಾಡಬೇಕು, ಅವರ ಭಜನೆನ ಮಾಡಿ ತುಂಬ ಮನಸ್ಸಿಗೆ ಸಂತೋಷ ಆಗೋವರೆಗೂ ಕೂಡ ಭಜನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು. ನನ್ನ ಕಷ್ಟಗಳಿಗೆ ಪರಿಹಾರ ಯಾವಾಗ ಸಿಗುತ್ತೆ ಅನ್ನೋರು ಯೋಚನೆ ಮಾಡ್ತಾ ಇರ್ಬೋದು. ಇನ್ನು ಕೆಲವರು ಇಲ್ಲಿ ತುಂಬ ಪ್ರೀತಿನ ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿರುವಂಥವ್ರು ಇಲ್ಲಿ ಇರ್ಬೋದು. ಸರಿಯಾಗಿ ಪ್ರೀತಿ ತೋರಿಸ್ತಾ ಇಲ್ಲ, ಸರಿಯಾಗಿ ಪ್ರೀತಿ ನನ್ನ ಜೀವನಕ್ಕೆ ಬಂದಿಲ್ಲ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರಿಗೆ ಹೊಸ ಪ್ರೀತಿ ಬರೋ ಅವಕಾಶ ಇದೆ. ಮುಂದೆ ಒಂದು ಹುಣ್ಣಿಮೆ ಇಲ್ಲ ಅಮಾವಾಸ್ಯೆ ಕಳೆಯೋದ ನಂತರ ನಿಮ್ಮ ಒಂದಿಷ್ಟು ಕನಸುಗಳು ಈಡೇರುತ್ತೆ ಅಂತಲೂ ಇಲ್ಲಿ ಇದೆ. ಈಡೇರುವಂಥ ಸಾಧ್ಯತೆ ಇದೆ. ಯಾವುದ್ರಲ್ಲೂ ಒಂದು ವಿನ್ ಆಗ್ತೀರಾ ನೀವು. ನೀವೇನೋ ಒಂದು ಕೋರ್ಟ್ ವಿಚಾರವಾಗಿನೂ ಯೋಚನೆ ಮಾಡ್ತಾ ಇರ್ಬೋದು, ಅದು ಕೂಡ ಸಕ್ಸಸ್ ಆಗುವಂಥದ್ದು ಇದೆ ಇಲ್ಲಿ ಮುಂದಿನ ಅಮಾವಾಸ್ಯೆ ಹುಣ್ಣಿಮೆ ಒಳಗಡೆ. ಮತ್ತು ಇಲ್ಲಿ ಕೆಲವ್ರಿಗೆ ತುಂಬ ಕನ್ಫ್ಯೂಷನ್ಸ್ ಇದೆ, ಕನ್ಫ್ಯೂಷನ್ಸ್ನ ಮಾಡಿಕೊಡ್ತಾ ಇರ್ಬೋದು ಅಂತಲೂ ಇದೆ.
ಇನ್ನು ಕೆಲವರು ತುಂಬ ಸ್ಟಕ್ ಎನರ್ಜಿಲಿ ಇದ್ದೀರಾ, ಅದರಿಂದನೂ ಕೂಡ ಹೊರಗಡೆ ಬರ್ತಾ ಇದ್ದೀರಾ, ತುಂಬ ಫಾಸ್ಟಾಗಿ ಹೊರಗಡೆ ಬರ್ತಾ ಇದ್ದೀರಾ. ನೀವೇ ಒಂದು ಇಷ್ಟು ಕೆಲವು ನಿರ್ಧಾರಗಳನ್ನು ತಗೋತೀರಾ ಅಂತಲೂ ಇದೆ ಇಲ್ಲಿ. ಎಲ್ಲೋ ದೇವರ ಸನ್ನಿಧಿಗೆ ಹೋಗಬೇಕು ಅಂತ ಯೋಚನೆ ಮಾಡಿ ಹೋಗ್ದೇನೂ ಕೂಡ ಇರ್ಬೋದು ಇಲ್ಲಿ. ಇಲ್ಲಿ ಶ್ರೀರಾಮನು ಕೂಡ ಬಂದಿರುವಂಥದ್ದು. ಅವರ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡು ಪೆಂಡಿಂಗಲ್ಲಿ ಇಟ್ಟಿರ್ಬೋದು, ದರ್ಶನ ಮಾಡಬೇಕು ನಾನು ಅಂತ ಪೆಂಡಿಂಗಲ್ಲಿ ಇಟ್ಟಿದ್ದೀರಾ, ಹೋಗೋಣ ಅಂತ ತೀರ್ಮಾನ ಮಾಡ್ತಾ ಇದ್ದೀರಾ ಕೆಲವರು ಅಂತಲೂ ಇದೆ ಇಲ್ಲಿ. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಮತ್ತು ಇಲ್ಲಿ ಯಾರೋ ತುಂಬ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಇಲ್ಲಿ ಕೆಲವರು ಲವರ್ಸ್ಗಳು ಇರುವಂಥದ್ದು, ಅವರು ಕೂಡ ತುಂಬ ಯೋಚನೆನ ಮಾಡಿ ನಿರ್ಧಾರಗಳನ್ನು ತಗೋತಾ ಇದ್ದಾರೆ. ಇನ್ನು ಮುಂದೆ ಪಾಸಿಟಿವ್ ಆಗಿ ಯೋಚನೆನ ಮಾಡ್ತಾರೆ ಅಂತ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ಹೊಸ ಪ್ರೀತಿ ಬರುವಂಥದ್ದು ಇದೆ, ಪ್ರೀತಿ ಸಿಗುವಂಥದ್ದು ಇದೆ. ಈಗಿರುವಂಥ ಪ್ರೀತಿಯಲ್ಲೂ ಕೂಡ ನೋವಾಗ್ತಾ ಇದ್ದರೆ ಅದರಿಂದ ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಗುವಂಥದ್ದು ಇದೆ. ಮತ್ತು ಇಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಏನೋ ಒಂದು ಬದಲಾವಣೆ ಆಗೋದ್ರಲ್ಲಿ ಇದೆ. ನೀವು ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಇದ್ದೀರಾ ಅದರಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳು ಆಗೋದ್ರಲ್ಲಿ, ಹುಣ್ಣಿಮೆ ನಂತರ ಒಂದಿಷ್ಟು ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ತುಂಬ ಜನ ಇಲ್ಲಿ ಕೃಷ್ಣನ ತುಂಬ ಪ್ರಾರ್ಥನೆ ಮಾಡಿರ್ಬೋದು. ಒಂದು ಹೊಸ ಪ್ರೀತಿ ಬೇಕು, ಪಾಪು ಬೇಕು ಅನ್ನೋದ್ರ ಬಗ್ಗೆ ತುಂಬ ಕನಸನ್ನು ಕಂಡಿರುವಂಥದ್ದು. ಮತ್ತು ನಿಮ್ಮ ಮಕ್ಕಳ ಜೊತೆ ನೀವು ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಯೋಚನೆ ಮಾಡ್ತೀರಾ ಇನ್ನು ಮುಂದೆ. ಕೆಲವರು ಯಾರೆಲ್ಲ ಇಲ್ಲಿ ಟೈಮ್ ಮಕ್ಳಿಗೋಸ್ಕರ ನಾನು ಟೈಮ್ ಕೊಡ್ತಾ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಮಕ್ಳಿಗೋಸ್ಕರ ಒಂದು ಸ್ವಲ್ಪ ಟೈಮನ್ನು ಕೊಡುವಂಥದ್ದು ಆಗುತ್ತೆ ಇನ್ನು ಮುಂದೆ. ಎರಡೆರಡು ನಿರ್ಧಾರಗಳನ್ನು ತಗೋಬೇಡಿ ಅಂತಲೂ ಒಂದು ಸಜೆಷನ್ ಸಿಗ್ತಾ ಇರುವಂಥದ್ದು. ಎರಡೆರಡು ಡೆಸಿಷನ್, ಎರಡೆರಡು ನಿರ್ಧಾರಗಳನ್ನು ತಗೋಬೇಡಿ, ಯೋಚನೆ ಮಾಡಿ ಒಂದೇ ನಿರ್ಧಾರಗಳನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ಇಲ್ಲಿ ತುಂಬ ಜನಕ್ಕೆ ತುಂಬ ಕೋಪ ಇರುವಂಥದ್ದು, ತುಂಬ ಆವೇಶ ಇರುವಂಥದ್ದು. ಇಲ್ಲಿ ನನಗೆ ಬರ್ತಾ ಇರುವಂಥದ್ದು ಕೃಷ್ಣ ಸಾಂಗ್ಗಳನ್ನು ಕೇಳಿ ನಿಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಸಿಗ್ಬೋದು ಅಂತಲೂ ಇಲ್ಲಿ ಇದೆ. ಸಮಾಧಾನವಾಗಿ ಇರ್ತೀರಾ ಕೆಲವರು. ತುಂಬ ಕೋಪದಿಂದನೂ ಕೂಡ ಆರೋಗ್ಯ ಸಮಸ್ಯೆಗಳು ಆಗುವಂಥದ್ದು ಇದೆ, ಅದರಿಂದನೂ ಕೂಡ ಒಂದು ಸ್ವಲ್ಪ ಹುಷಾರಾಗಿ ಇರಿ ಅಂತ ಇದೆ ಇಲ್ಲಿ. ಸ್ವಲ್ಪ ಹುಷಾರಾಗಿರಿ, ಆರೋಗ್ಯ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇದೆ. ತುಂಬ ನಿಮ್ಮ ಮನಸ್ಸನ್ನು, ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಆರೋಗ್ಯದ ಕಡೆ ಗಮನನ ಕೊಡಿ. ಕೆಲವರಿಗೆ ಇಲ್ಲಿ ಆರೋಗ್ಯ ಸಮಸ್ಯೆ ಬರುವಂಥದ್ದು ಇದೆ, ಗಮನನ ಕೊಡಿ. ಮತ್ತು ನಿಮ್ಮ ಪಾರ್ಟ್ನರ್ ಬಗ್ಗೆನೂ ಹೆಚ್ಚಿನ ಗಮನನ ನೀವು ಕೊಡ್ತಾ ಇಲ್ಲ. ಅವರು ನಿಮ್ಮ ಪ್ರೀತಿನ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಪ್ರೀತಿನ ಕೊಡಿ ನೀವು ಅಂತಲೂ ಇಲ್ಲಿದೆ. ಯಾರೋ ತುಂಬ ಬೇಜಾರಲ್ಲಿ ಇದ್ದಾರೆ, ಅವ್ರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಸಮಾಧಾನನ ಮಾಡಿ, ನಿಮಗೆ ಕೈಲಾದಷ್ಟು ಹೆಲ್ಪನ್ನು ಮಾಡಿ ಅಂತ ಬಂದಿರುವಂಥದ್ದು.
ಅಲ್ಲಿ ಕಾಣಿಸ್ತಾ ಇದೆ. ತುಂಬ ನಿಮ್ಮ ಪಾರ್ಟ್ನರ್ ಮತ್ತು ನೀವು ಸದ್ಯದಲ್ಲಿ ಇವಾಗ ದೂರ ದೂರ ಇರುವಂಥ ಪರಿಸ್ಥಿತಿ ಇರ್ಬೋದು, ಬಟ್ ಅದು ಒಂದಾಗುವಂಥ ಚಾನ್ಸಸ್ ತುಂಬ ಇದೆ. ಒಂದಾಗ್ತೀರಾ ಕೂಡ. ಈ ಅಮಾವಾಸ್ಯೆ ಹುಣ್ಣಿಮೆ ನಂತರ ನಿಮಗೆ ಒಂದು ಫೋನ್ ಕಾಲ್ ಕೂಡ ಬರುವಂಥ ಸಾಧ್ಯತೆ ಇದೆ ಅಂತಲೂ ಇದೆ. ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು, ಒಂದು ಸ್ಟಾರ್ ಬರುವಂಥದ್ದು ಇದೆ. ಪರಮಾತ್ಮನನ್ನು ನಂಬಿದ್ದಲ್ಲಿ, ಕೃಷ್ಣ ಪರಮಾತ್ಮನನ್ನು ನಂಬಿದ್ದಲ್ಲಿ ಯಾವುದೇ ರೀತಿಯ ಒಂದು ದುಃಖಗಳಾಗುವುದು, ಮನಸ್ಸಿಗೆ ನೆಗೆಟಿವ್ ಥಿಂಗ್ಸ್ಗಳು ಬರೋದು ಕಡಿಮೆ ಆಗುತ್ತೆ. ಅವರ ಪ್ರಾರ್ಥನೆಯನ್ನು ಮಾಡಿ, ಅವರ ಶ್ಲೋಕಗಳನ್ನು ಕೇಳಿ ಅಂತಲೂ ಇದೆ. ಅವರ ಸಾಂಗ್ಗಳನ್ನು ಕೇಳಿ ಅಂತ ಇಲ್ಲಿ ಇದೆ. ಮತ್ತು ಇಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ಪರ್ಸನ್ ಯಾರೋ ಇಲ್ಲಿ ವಾಪಸ್ ಬರ್ತಾರ ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರಿಗೆ ಇಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ಪರ್ಸನ್ ವಾಪಸ್ ಬರೋದ್ರಲ್ಲಿ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ ಬರಬೇಕು ಅಂತ. ಬಟ್ ಅವರಿಗೆ ಒಂದು ಸ್ವಲ್ಪ ಕೋಪ ಇದೆ. ಆ ಕೋಪ, ಈಗೋ ಅನ್ನೋದು ಕಂಟ್ರೋಲ್ ಆದ ತಕ್ಷಣ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ. ನೀವು ಕೂಡ ತುಂಬ ಕೋಪದಲ್ಲಿ ಇರ್ತೀರ ಅನ್ನೋ ಭಯದಲ್ಲಿ ಅವರು ಇದ್ದಾರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಪಾಪು ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಪಾಪು ಕೂಡ ಆಗುವಂಥದ್ರಲ್ಲಿ ಇದೆ, ಪಾಪು ಕೂಡ ಆಗುತ್ತೆ ಅಂತ ಬಂದಿದೆ. ಫೈನಾನ್ಷಿಯಲ್ ವಿಚಾರವಾಗಿ ಇಲ್ಲಿ ತುಂಬ ಸ್ಟಕ್ಕಲ್ಲಿ ಇದ್ದೀರಾ. ಫೈನಾನ್ಷಿಯಲ್ ವಿಚಾರವಾಗಿ ಯಾರೆಲ್ಲ ಸ್ಟಕ್ಕಲ್ಲಿ ಇದ್ದೀರಾ, ಒಂದು ಸ್ವಲ್ಪ ಪ್ರಯತ್ನಗಳನ್ನು ಪಡಿ. ನೀವು ಮಾಡುವಂಥ ಕೆಲಸದಲ್ಲಿ ಪ್ರಯತ್ನ ಕಡಿಮೆ ಇದೆ ಕೆಲವ್ರಿಗೆ ಅಂತಲೂ ಇದೆ. ಪ್ರಯತ್ನಗಳನ್ನು ಕಡಿಮೆ ಮಾಡ್ತಾ ಇದ್ದೀರಾ ನೀವು, ಯೋಚನೆ ಮಾಡ್ತಾ ಇಲ್ಲ. ನೀವು ಮಾಡುವಂಥ ಕೆಲಸದಲ್ಲಿ ಯೋಚನೆನ ಮಾಡ್ತಾ ಇಲ್ಲ. ನೀವು ಯೋಚನೆನ ಮಾಡಿ ಕೈ ಹಾಕಿ. ಯಾವುದೇ ಒಂದು ಪ್ರಾಜೆಕ್ಟು ಇಲ್ಲ ನ್ಯೂ ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಅದು ಸಕ್ಸಸ್ ಆಗುತ್ತೆ. ಬಟ್ ಹುಷಾರಾಗಿ ಹ್ಯಾಂಡಲನ್ನು ಮಾಡಿ. ಬೇಕು ಅಂದರೆ ಇನ್ನೊಬ್ಬರ ಹೆಲ್ಪನ್ನು ತಗೊಳ್ಳಿ. ಕೆಲವರ ಹೆಲ್ಪ್ ಅವಶ್ಯಕತೆ ತುಂಬಾ ಇದೆ, ಹೆಲ್ಪನ್ನು ತಗೊಂಡು ಮಾಡಿ. ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಹೋಗುವಂಥ ಸಾಧ್ಯತೆಯೂ ಕೂಡ ಇಲ್ಲಿ ಇದೆ. ತುಂಬ ಕೆಲವರು ಇಲ್ಲಿ ಸ್ಟಕ್ ಎನರ್ಜಿಲಿ ಯಾರಿದ್ದೀರಾ, ಈ ಪ್ರೀತಿ ವಿಚಾರದಲ್ಲಿ ತುಂಬ ಸ್ಟಕ್ಕಲ್ಲಿ ಇರುವಂಥವ್ರು, ಪ್ರೀತಿ ನಿಮಗೆ ಸಿಗುವಂಥದ್ದು, ಒಂದು ಹೊಸ ಪ್ರೀತಿ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಮತ್ತು ಇಲ್ಲಿ ಯಾರೋ ಹುಡುಗನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆ ಹುಡುಗ ಹುಡುಗಿ ಬಗ್ಗೆ, ಮದುವೆ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರ್ಬೋದು. ಅವರು ಕೂಡ ಬರ್ತಾ ಇದ್ದಾರೆ, ನಿಮಗೆ ಬರುವಂಥದ್ದು ಇದೆ. ಪಾಪು ಬಗ್ಗೆ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಕೃಷ್ಣ ಜನ್ಮಾಷ್ಟಮಿನ ಮಾಡ್ತಾ ಇರೋದೇ ನಾನು ಒಂದು ಒಳ್ಳೆ ಮುದ್ದಾಗಿರುವಂಥ ಪಾಪು ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಯಾರೆಲ್ಲ ಇಟ್ಕೊಂಡಿದ್ದೀರಾ ಅವರಿಗೆ ಪಾಪು ಆಗೋ ಸಾಧ್ಯತೆ ಕೂಡ ಇದೆ. ಕೆಲವರು ಪಾಪು ಆಗಿಲ್ಲ ಅಂತ ತುಂಬ ಬೇಜಾರಲ್ಲಿ ಇದ್ದಾರೆ, ಇಲ್ಲಿ ತುಂಬ ಬೇಜಾರಲ್ಲಿ ಇದ್ದಾರೆ. ಸ್ವಲ್ಪ ಕೆಲವ್ರಿಗೆ ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಆಗೋ ಸಾಧ್ಯತೆ ತುಂಬಾ ಇದೆ.
ಕೆಲವ್ರಿಗೆ ಇಲ್ಲಿ ಹೆಲ್ಪ್ ಸಿಗುವಂಥ ಸಾಧ್ಯತೆ ಇದೆ ಫ್ರೆಂಡ್ಸ್ ಕಡೆಯಿಂದ, ಮತ್ತು ನಿಮಗೆ ಗೊತ್ತಿರೋರಿಂದ ಕಷ್ಟದಲ್ಲಿ ಇರೋರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಸಿಗೋದ್ರಲ್ಲಿ ಇದೆ ಅಂತಲೂ ಇದೆ. ಯಾರು ಇಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ ಹೆಲ್ಪ್ ಸಿಗುತ್ತಾ ಅಂತ, ಅವ್ರಿಗೂ ಕೂಡ ಹೆಲ್ಪ್ ಸಿಗೋದ್ರಲ್ಲಿ ಇದೆ ಅಂತಲೂ ಇದೆ ಇಲ್ಲಿ. ಸಾರಿ, ನಿಮ್ಮ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮಗೆ ಪ್ರೀತಿನ ತೋರಿಸ್ತಾ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಪ್ರೀತಿನ ತೋರಿಸ್ತಾ ಇದ್ದಾರೆ, ಬಟ್ ನೀವು ಅದಕ್ಕೆ ಕರೆಕ್ಟಾಗಿ ರಿಯಾಕ್ಟ್ ಮಾಡ್ತಾ ಇಲ್ಲ. ಅವರು ಪ್ರೀತಿ ತೋರಿಸೋದನ್ನು ನೀವು ಕರೆಕ್ಟಾಗಿ ಡಿಸೈಡ್ ಮಾಡ್ತಾ ಇಲ್ಲ. ಅವರು ತೋರಿಸೋದಕ್ಕೆ ಬಂದಾಗ ನೀವು ಕೋಪ ಮಾಡ್ಕೊಳ್ಳೋದು, ಅವರು ಸುಮ್ಮನೆ ಇದ್ದಾಗ ಪ್ರೀತಿ ತೋರಿಸ್ತಾ ಇಲ್ಲ ಅನ್ನೋ ಮೈಂಡಲ್ಲಿ ಕೆಲವರು ಇದ್ದೀರಾ. ದಯವಿಟ್ಟು ಅವರು ಪ್ರೀತಿ ತೋರಿಸಿದಾಗ ಪ್ರೀತಿನ ಶೇರ್ ಮಾಡಿ ಅಂತ ಇರುವಂಥದ್ದು. Thank you so much. Thank you so much. Please ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.